ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ಮೂರನೆಯ ಜಯಂತ್ಯೋತ್ಸವದ ನಾಡಿನ ಸಮಸ್ತ ರೈತ ಬಾಂಧವರ ಶುಭಾಶಯಗಳನ್ನು ತಿಳಿಸಾಕ ಇಷ್ಟಪಡ್ತೀವಿ ಇವತ್ತಿನ ದಿನದಾಗ. ಇವತ್ತ ಈ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದು ಪ್ರತಿಯೊಬ್ಬರ ಮನೆ ಮನೆಗೂ ಮುಟ್ಲಿ ಅಂತ ಕೊಟ್ಟಾರ. ನೀವೇನು ಮಾಡಕ್ ಹೊಂಟಿರಿ ಇವತ್ತಿನ ದಿವ್ಸನ್ಯಾಗ? ಇವತ್ತಿನ ದಿವ್ಸನ್ಯಾಗ ನೀವೇನು ಮಾಡಕ್ ಹೊಂಟಿರಿ ಅಂತಂದ್ರ, ಯಾವುದೂ ಕೂಡ ಒಂದು ಒಳ್ಳೆಯ ರೈತರಿಗೆ ಯಾವುದೇ ಆದ ಒಂದು ಬೆಲೆ ಕೂಡ ನೀವು ಕೊಟ್ಟಿಲ್ಲ ರೈತರಿಗೆ. ಆ ಇವತ್ತ ಮೆಣಸಿನಕಾಯಿ ಬೆಳೆದಾರ ರೈತರು ಬಾಗಲಕೋಟೆ ಜಿಲ್ಲೆ ಒಳಗೆ. ಇವತ್ತು ಐದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್ ಮೆಣಸಿನಕಾಯಿ ತೊಗೊಂತಾರಪ್ಪ ಅಂತಂದ್ರ ಬೆಲೆ, ರೈತರು ಹೆಂಗೆ ಬದುಕಬೇಕು? ಆ ಒಂದು ಎಕರೆಗೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡ್ಯಾರ ರೈತರು. ಒಂದು ಎಕರೆಗೆ ಎಷ್ಟು ಖರ್ಚು ಮಾಡ್ಯಾರ? ಒಂದೂವರೆ ಲಕ್ಷ. ಆ ಅವರಿಗೆ ಸಾಕಷ್ಟು ಸಾಲ ಹಾಕ್ಯಾಟ ಅವರು ಇವತ್ತ ಹಗ್ಗ ತಗೊಂಡು ಮೇಣ್ ಬಿದ್ಕೊಂಡು ಸತ್ತವ್ರು ಅದಾರ, ಎಣ್ಣೆ ಕುಡಿದು ಸತ್ತವ್ರು ಅದಾರ. ಆರುನೂರ ತೊಂಬತ್ತ ಎರಡು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತಾರ ರಾಜ್ಯದೊಳಗೆ.
ಎರಡು
ಹನ್ನೊಂದು ಜನ ನಮ್ಮ ಬಾಗಲಕೋಟೆ ಜಿಲ್ಲೆ ಒಳಗೆ ಸತ್ತಾರ. ಇವತ್ತು ಯಾಕೆ ನಾ ಈ ಮಾತು ಹೇಳಕತ್ತೀನಪ್ಪ ಅಂದ್ರ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಐತಿ ಇವತ್ತ. ಇವತ್ತಿನ ದಿವಸದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನ್ಯಾಯ ಸಿಗಬೇಕು, ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ಕೆಲಸ ಆಗಬೇಕು. ಎಲ್ಲಿ ಇವತ್ತ ನಮ್ಮ ರಾಜ್ಯದೊಳಗ ಯಾವ ಕೆಲಸನೂ ಕೂಡ ರೈತರಿಗೆ ಆಗಿಲ್ಲ. ಶಿವಾನಂದ್ ಪಾಟೀಲ್ರು ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರು, ಇವರು ಈಗ ಕಳೆದ ಎಂಟು ತಿಂಗಳ ಹಿಂದೆ ಆ ರೈತರಿಗೆ ಒಂದು ರೂಪಾಯಿ ಬೆಳೆ ಪರಿಹಾರ ಕೊಡಬಾರ್ದು, ರೈತರಿಗೆ ಸುಮ್ಮನೆ ಸಾಯ್ತಾರ ಅವರು.
ಉಸ್ತುವಾರಿ ಸಕ್ಕರೆ ಸಚಿವರು.
ಯಾಕೆ ಸ್ವಾಮಿ ಸುಮ್ಮನೆ ಯಾಕೆ ಸಾಯ್ತಾರ ಅವರು? ಅವ್ರಿಗೇನು ಹಲ್ಲು ಬಂದವನ ಸಾಯಕ ಅವ್ರಿಗೆ? ಆ ಇವತ್ತ ಮೆಣಸಿನಕಾಯಿ ಬೆಲೆ ಐದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲಪ್ಪ ಅಂತಂದ್ರ ಅವ್ರು ಖರ್ಚು ಮಾಡಿದ್ದು ಎಷ್ಟು? ಒಂದೂವರೆ ಲಕ್ಷ ಖರ್ಚು ಮಾಡ್ಯಾರ ಒಂದು ಎಕರೆಕ. ಇದನ್ನ ತಾವು ಹಿರಿಯರು, ಸಜ್ಜನಶೀಲ ರಾಜಕಾರಣಿಗಳು, ಆ ಇಷ್ಟೆಲ್ಲ ಇದ್ರೂ ಕೂಡ ಈ ತರ ಮಾತಾಡೋದು ನೀವು ತಪ್ಪಾಗತ್ತ. ಸಿದ್ದರಾಮಯ್ಯ ಸಾಹೇಬ್ರೇ, ಮುಖ್ಯಮಂತ್ರಿಗಳೇ, ಇವತ್ತು ನಿಮ್ಮ ಕ್ಯಾಬಿನೆಟ್ನೊಳಗಿರ್ಬೇಕು ಇವರು ಒಳ್ಳೆಯ ಮಂತ್ರಿಗಳು. ಆದ್ರ ಈ ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆ ಒಳಗ ಯಾವ ರೈತರ ಮನುಷ್ಯನಲ್ಲಿ ಇವರು ಒಳ್ಳೆಯ ಸಚಿವರಿಲ್ಲ ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ ಈ ಸಂದರ್ಭದೊಳಗೆ. ಈಗ ನೋಡ್ರಿ ಎಷ್ಟು ಸಮಸ್ಯೆ ಆಗೈತೆ, ರೈತರ ಪರಿಸ್ಥಿತಿ ಎಷ್ಟು ಸಮಸ್ಯೆ ಆಗೈತೆ ನೋಡ್ರಿ ಇವತ್ತು. ಇವತ್ತಿಗಾದ್ರೂ ಕೂಡ ಒಂದ್ ರೂಪಾಯಿ ಬೆಳೆ ಪರಿಹಾರ ಇಲ್ಲ.
ಏನ್ ಮಾಡಾಕ್ ಹೊಂಟಿರಿ ನೀವು? ಆ ಬಾಗಲಕೋಟೆ ಜಿಲ್ಲೆಗೆ ಅಮೂಲ್ಯವಾದ ರತ್ನವನ್ನ ಕೇಳಾಕ್ ಬರ್ತಿರಲ್ಲ ಶಿವಾನಂದ ಪಾಟೀಲ್ರ, ಯಾವ ನೈತಿಕತೆ ಇಟ್ಕೊಂಡು ನೀವು ಬಾಗಲಕೋಟೆ ಜಿಲ್ಲೆಗೆ ಬರ್ತೀರಿ? ಇಲ್ಲೇ ಮನಿ ಮನಿಗೆ ಬರ್ತಿರಲ್ಲ, ರೈತರ ಮನಿ ಮನಿಗೆ ಕೇಳಾಕ ಯಾವ ನೈತಿಕತೆ ಇಟ್ಕೊಂಡು ನೀವು ಬರ್ತೀರಿ? ಏ ಬೆಳೆ ಪರಿಹಾರ ಕೊಡಬಾರ್ದು, ಸುಮ್ ಸುಮ್ನ ಸಾಯ್ತಾರ ರೈತರಂತ ಕೇಳಿಕೊಂತ ಬರ್ತೀರೇನ್ರಿ ನೀವು? ಅಮೂಲ್ಯವಾದ ರತ್ನವನ್ನ ಕೇಳಾಕ ಯಾವ ನೈತಿಕತೆ ಇಟ್ಕೊಂಡು ನೀವು ಬಾಗಲಕೋಟೆ ಜಿಲ್ಲೆಗೆ ಬರ್ತೀರಿ? ಇದನ್ನ ನೀವು ಅರ್ಥ ಮಾಡ್ಕೋರಿ, ಅರ್ಥ ಮಾಡ್ಕೊಂಡ್ ಮುಂದೆ ನಡೀರಿ. ಇವತ್ ನೋಡಿ ಎಷ್ಟು ಸಮಸ್ಯೆ ಆಗೈತಿ ಇವತ್ತ ಎಲ್ಲಾ ರೈತ ಬಾಂಧವರಿಗೆ ಇಷ್ಟ. ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ನಿಮಿತ್ತವಾಗಿ ಇವತ್ತು ಬಾಗಲಕೋಟೆ ಜಿಲ್ಲೆ ಒಳಗ ಎಲ್ಲಾ ರೈತರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಬದಾಮಿ, ಬಾಗಲಕೋಟೆ, ಬೀಳಗಿ, ಗುಳೇದಗುಡ್ಡ, ಹುನಗುಂದ, ಇಲಕಲ್ಲ, ಜಮಖಂಡಿ, ಮುದೋಳ, ರಬಕವಿ, ಬನ್ನೆಟ್ಟಿ ಈ ಎಲ್ಲಾ ರೈತರಿಗೆ ನಾ ಹೇಳಕ್ ಇಷ್ಟಪಡ್ತೀನಿ. ಈ ಎಲ್ಲಾ ತಾಲೂಕುಗಳಲ್ಲಿ ಆ ಊ ಆ ನಗರದ ಬಸ್ ಸ್ಟ್ಯಾಂಡ್ಗಳಲ್ಲಿ ಇರ್ತಕ್ಕಂಥ ಭಿಕ್ಷುಕರನ್ನ ಕರ್ಕೊಂಬಂದು ನೀವು ಈ ಲೋಕಸಭೆಗೆ ನಿಂದಿರ್ಸ್ರಿ, ಅವ್ರನ್ನ ನಾವು ಹಾರಿಸಿ ಕಳ್ಸೋನು. ಅವ್ರಿಗೆ ಈ ರೈತರ ಕಷ್ಟ ಏನು ಅನ್ನೋದು ಅವ್ರಿಗೆ ಗೊತ್ತಿರ್ತೈತಿ, ಉಳ್ದವ್ರಿಗೆ ಯಾರಿಗೂ ಗೊತ್ತಿಲ್ಲ ಇವ್ರಿಗೆ ಅಂತ ಈ ಸಂದರ್ಭದೊಳಗ ಹೇಳುತ್ತಾ, ನೀವು ಯಾವ ರೈತರ ಮನಸ್ಸುಗಳನ್ನ ಅರ್ಥ ಮಾಡ್ಕೊಂಡಿಲ್ಲ. ಇವತ್ತ ರೈತರು ಸತ್ತಾರಂತ ನಾವು ಕಣ್ಣೀರ್ ಹಾಕಾಕತ್ರ ನೀವೇನ್ ಮಾಡಾಕತ್ತೀರಿ? ನಮಗ್ ಟಿಕೆಟ್ ಸಿಗ್ಲಿಲ್ಲ ಅಂತ ಕಣ್ಣೀರ್ ಹಾಕಿದವರಿದ್ರಿ ಈ ರಾಜ್ಯದೊಳಗ. ಆ ನಿಮ್ಮ ನಿಮ್ಮ ಮನೆಗಳನ್ನ ಉದ್ಧಾರ ಮಾಡಿಕೊಳ್ಳಕ್ಕೋಸ್ಕರ ನೀವು ಕಣ್ಣೀರ್ ಹಾಕಿದವರದಿರಿ ಹೊರತಾಗಿ ರೈತರ ಮನಸ್ಸು ಮತ್ತು ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋರು ನೀವಿಲ್ಲ. ಅದಕ್ಕೋಸ್ಕರ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ಯಾರ, ಸಂವಿಧಾನಾತ್ಮಕವಾಗಿ ವಿರೋಧವಾಗಿ ಹೇಳಿಕೆ ಕೊಟ್ಟವರನ್ನ ಜನಪ್ರತಿನಿಧಿಗಳು ಜನರಿಗೋಸ್ಕರ ಯಾವುದೇ ಒಂದು ಕೆಲಸ ಮಾಡಿದ್ರು ಅವ್ರು ಏನಾದರೂ ಒಂದು ಜನಪ್ರಭುತ್ವಕ್ಕೆ ವಿರುದ್ಧವಾಗಿ ಮಾತಾಡಿದ್ರ ಈ ದೇಶದೊಳಗೆ ಅವರಿಗೆ ಕ್ಷಮೆ ಇಲ್ಲ ಅಂತ ಹೇಳ್ಯಾರ. ಅದಕ್ಕೋಸ್ಕರ ನೀವು ಇದ್ರ ಮುಂದೆ ಅರ್ಥ ಮಾಡ್ಕೊಂಡು ಮುಂದೆ ನಡಿಬೇಕು, ರೈತರಿಗೆ ತಕ್ಷಣ ಬೆಳೆ ಪರಿಹಾರ ಕೊಡ್ರಿ ಅಂತ ಹೇಳುತ್ತಾ ನನ್ನ ಎರಡು ನನ್ನ ಎರಡು ಮಾತುಗಳನ್ನ ಹೇಳಿನಿ.
ನೀವು ರೈತರ ಮಗ ಏ
ನಾಗರಾಜ್ ಹೂಗಾರ್, ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ, ಬಾಗಲಕೋಟ್.
ಅವನು ರೈತರ ಮಗ, ಅವನು ಎಪ್ಪತ್ತೊಂದು ಎಕರೆ ಹೊಲ ಐತೆ ಅಂತ ಹೇಳಿ ಮಾತಾಡು. ನಿಂದು ಶಿವಾನಂದ ಪಾಟೀಲ್ ಅವರೇ, ನೀವು ರೈತರ ಮಕ್ಕಳು,
ಶಿವಾನಂದ ಪಾಟೀಲ್ ಸಾಹೇಬ್ರ, ನೀವು ರೈತರ ಮಕ್ಕಳದಿರಿ, ನಿಮಗೂ ಕೂಡ ಜಮೀನ್ ಐತಿ, ರೈತಾಪಿ ರೈತಾಪಿ ವರ್ಗದಿಂದ ನೀವು ಬಂದಿರಿ.
ರೈತರ ಮಕ್ಕಳು, ಎಪ್ಪತ್ತೊಂದು ಎಕರೆ ಜಮೀನು ಐತೆ ಅಂತ ಹೇಳು.
ಆದ್ರೂ ಕೂಡ ಇವತ್ತ ರೈತರ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಮುಂದೆ ಹೆಂಗೈತಂತ ನೀವು ನೋಡ್ರಿ. ನಮ್ ಎರಡು ಮಾತುಗಳನ್ನ ಮುಗಿಸ್ತೀವಿ. ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ನಾಗರಾಜ್ ಹೂಗಾರ್.
ರೈತರ.